ದೊಡ್ಡಬಳ್ಳಾಪುರ ಬಳಿ ತ್ಯಾಜ್ಯ ವಿಲೇವಾರಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ ಧೀರಜ್ ಮುನಿರಾಜ್ ಕಿಡಿಕಾರ್ತಾ ಇದ್ದಾರೆ. ದೊಡ್ಡಬಳ್ಳಾಪುರದ ಭೂಭರ್ತಿ ಘಟಕದ ಬಳಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಫಿಟ್ನೆಸ್ ಇಲ್ಲದ ಕಸದ ಲಾರಿಗಳು ಬರ್ತಾ ಇವೆ, ಅವೈಜ್ಞಾನಿಕವಾಗಿ ಕಸ ವಿಲೇವಾರಿಯನ್ನ ಮಾಡಲಾಗ್ತಾ ಇದೆ. ಡಂಪಿಂಗ್ ಸ್ಥಳದ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಧೀರಜ್ ಅವರು. ಅದರಲ್ಲೂ ಕೂಡ ಈಗ ಒಂದು ಕಡೆ ಬೆಂಗಳೂರಿನಲ್ಲಿ ಈ ಒಂದು ಪ್ರಕರಣ ಈಗ ಸುಖಾಂತ್ಯ ಕಾಣ್ಲಿಲ್ಲ ಅಂದ್ರೆ ಬೆಂಗಳೂರಿಗರ ಪರಿಸ್ಥಿತಿ ಏನು ಅನ್ನುವಂಥ ಪ್ರಶ್ನೆ. ಯಾಕಂತ ಹೇಳಿದ್ರೆ ಎಲ್ ಬೇಕೋ ಅಲ್ಲಿ ಕಸ ಹಾಕೋದಕ್ಕೆ ಶುರು ಮಾಡಿಬಿಡ್ತಾರೆ. ಯಾಕಂತ ಹೇಳಿದ್ರೆ ಈಗ ಹೋಗಿರುವಂಥದ್ದೇ ವಿಲೇವಾರಿ ಮಾಡಿ ವಾಪಸ್ ಬರ್ಲಿಲ್ಲ ಅಂದ್ರೆ ಬೆಂಗಳೂರಲ್ಲಿರುವಂತಹ ಕಸವನ್ನ ತಗೊಂಡು ಹೋಗೋದು ಹೇಗೆ? ಸಹಜವಾಗಿ ನಮ್ಮ ಸಿಲಿಕಾನ್ ಸಿಟಿಯಲ್ಲಿ ಕಸದ ಸಮಸ್ಯೆ ಕಾಮನ್ ಆಗೇ ತಲೆದೂರು ಬಿಡುತ್ತೆ. ಅಂಥದ್ರಲ್ಲಿ ಇಂಥ ಸಮಸ್ಯೆಗಳು ಒಂದ್ ವೇಳೆ ಉಲ್ಬಣವಾದ್ರೆ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಹಿಂಗೆ ಮಾಡ್ಕೊಂಡಿದ್ರೆ ಸದ್ಯಕ್ಕೆ ಸಮಸ್ಯೆ ಅಂತೂ ಫಿಕ್ಸ್ ಅಂತಲೇ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ದೊಡ್ಡಬಳ್ಳಾಪುರ ಬಳಿ ತ್ಯಾಜ್ಯ ವಿಲೇವಾರಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಸರ್ಕಾರದ ವಿರುದ್ಧ ಇದೀಗ ಬಿಜೆಪಿ ಶಾಸಕ ಧೀರಜ್ ಮುನಿರಾಜ್ ಕಿಡಿಕಾರ್ತಾ ಇದ್ದಾರೆ. ದೊಡ್ಡಬಳ್ಳಾಪುರದ ಭೂಭರ್ತಿ ಘಟಕದ ಬಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ಫಿಟ್ನೆಸ್ ಇಲ್ಲದ ಕಸದ ಲಾರಿಗಳು ಬರ್ತಾ ಇವೆ, ಅವೈಜ್ಞಾನಿಕವಾಗಿ ಕಸ ವಿಲೇವಾರಿ ಮಾಡ್ಲಾಗ್ತಾ ಇದೆ. ವೈಜ್ಞಾನಿಕವಾಗಿ ಇವ್ರು ಏನೂ ಮಾಡ್ತಾ ಇತ್ತಲ್ಲ. ಜೊತೆಗೆ ಡಂಪಿಂಗ್ ಸ್ಥಳದ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ಧೀರಜ್. ಈ ಒಂದು ವಿಚಾರ ಸದ್ಯಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಮತ್ತಷ್ಟು ಕಸದ ಸಮಸ್ಯೆ ಉಲ್ಬಣವಾಗುತ್ತಾ ಎನ್ನುವಂತಹ ಪ್ರಶ್ನೆಯನ್ನ ಒದಗಿಸಿದೆ. ಇನ್ನು ಈಗಾಗಲೇ ತುಂಬಿಕೊಂಡು ಸಾಲುಗಟ್ಟಿ ನಿಂತಿವೆ ಲಾರಿಗಳು. ಒಂದು ವೇಳೆ ಇದು ಆನ್ ಟೈಮ್ಗೆ ಡಂಪಿಂಗ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಈಗ ಅಲ್ಲೇ ಡಿಕಂಪೋಸ್ ಬಂದು ಸ್ಮೆಲ್ ಬರುತ್ತೆ ಅಥವಾ ಹುಳಗಳು ಉತ್ಪತ್ತಿ ಆಗುತ್ತೆ. ಇದರಿಂದ ಸಾಂಕ್ರಾಮಿಕ ರೋಗ ವ್ಯಾಪಿಸುವಂತಹ ಹರಡುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸದ್ಯಕ್ಕೆ ಈ ಒಂದು ಕಸದ ಸಮಸ್ಯೆ ಎಷ್ಟರ ಮಟ್ಟಿಗೆ ರಾಜ್ಯದಲ್ಲಿ ತಾಂಡವವಾಡುತ್ತೆ ಅನ್ನೋದನ್ನ ನೋಡ್ಬೇಕು. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಇದೊಂದು ಸಮಸ್ಯೆ ತೀರಾ ಹದಗೆಟ್ಬಿಟ್ಟಿದೆ. ಅದರಲ್ಲಿ ಈಗ ಒಂದು ಕಡೆ ಇದು ರಾಜಕೀಯ ಸ್ವರೂಪವನ್ನ ಕೂಡ ಪಡೆದುಕೊಳ್ತಾ ಇದ್ದು ಆರೋಪ ಪ್ರತ್ಯಾರೋಪಗಳಾಗ್ತಾ ಇದೆ. ಸದ್ಯಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಧೀರಜ್ ಮುನಿರಾಜ್ ಕಿಡಿಕಾರ್ತಾ ಇದ್ದಾರೆ ಸರ್ಕಾರದ ವಿರುದ್ಧ. ದೊಡ್ಡಬಳ್ಳಾಪುರದ ಭೂಭರ್ತಿ ಘಟಕದ ಬಳಿ ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಫಿಟ್ನೆಸ್ ಇಲ್ಲದ ಕಸದ ಲಾರಿಗಳು ಬರ್ತಾ ಇದೆ, ಅವೈಜ್ಞಾನಿಕವಾಗಿ ಕಸ ವಿಲೇವಾರಿ ಮಾಡ್ತಾ ಇದ್ದಾರೆ ಅನ್ನೋದು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತಹ ಆರೋಪ ಸರ್ಕಾರದ ವಿರುದ್ಧ. ಜೊತೆಗೆ ಸರ್ಕಾರ ಬಂದಾಗಿನಿಂದಲೂ ಈ ರೀತಿಯಾದಂತಹ ಸಮಸ್ಯೆ ಆಗ್ತಾ ಇದೆ ಅನ್ನೋದು ಮತ್ತೊಂದು ಆರೋಪ. ಹಾಗಾದ್ರೆ ಸರ್ಕಾರ ಈ ಬಗ್ಗೆ ಏನ್ ನಿರ್ಧಾರ ಕೈಗೊಳ್ಳುತ್ತೆ, ಧೀರಜ್ ಮುನಿರಾಜು ಮಾಡಿರುವಂತಹ ಆರೋಪಕ್ಕೆ ಏನೆಲ್ಲ ಈಗ ಉತ್ತರ ಕೊಡುತ್ತೆ ಅನ್ನೋದೇ ಸದ್ಯಕ್ಕಿರುವಂತಹ ಪ್ರಶ್ನೆ.